ನೀವು ನೋಡ್ತಾ ಇರ್ಬೋದು, ಇದು ಸಿಲ್ಕ್ ಬೋರ್ಡ್ ಡಬಲ್ ಫ್ಲೆವರ್. ಇನ್ನೇನು ಒಂದೇ ವಾರದಲ್ಲಿ ಓಪನ್ ಆಗೋ ಅಂತ ಸಾಧ್ಯತೆ ಇದೆ. ಸ್ವಲ್ಪ ಕಾಮಗಾರಿ ನಡೀತಾ ಇದೆ. ಸೊ ಹಾಗಾಗಿ ಇದು ಟ್ರಾಫಿಕ್ ಇದು ಓಪನ್ ಆದರೆ ಆಲ್ಮೋಸ್ಟ್ ಎಲ್ಲ ಕಡೆ ಕಂಪ್ಲೀಟ್ ಕಮ್ಮಿ ಆಗುತ್ತೆ. ಟ್ರಾಫಿಕ್ ಸಮಸ್ಯೆ ಇರಲ್ಲ ಅನಿಸುತ್ತೆ ನನಗಂತೂ. ತುಂಬ ಒಳ್ಳೆ ಕಾಮಗಾರಿ ನಡೀತಿದೆ. ಇನ್ನೊಂದು ವಾರದಲ್ಲಿ ಎಲ್ಲ ಕಂಪ್ಲೀಟ್ ಆಗ್ಬೋದು. ಸೊ ಯಾವ ಕಡೆ ಬನಶಂಕರಿಯಿಂದ ವೈಟ್ ಫೀಲ್ಡ್ ಹೋಗೋರು, ಆಮೇಲೆ ಬನಶಂಕರಿಯಿಂದ ಇದು ಮತ್ತಿಬಲೆ ಹೋಗೋರು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದೊಂದು ವಾರದಲ್ಲಿ ಓಪನ್ ಆಗುತ್ತೆ. ಎಲ್ಲ ತಿಳಿಸ್ಕೊಡ್ತಾ ಇದೀನಿ ನಿಮಗೆ. ನೋಡಿ, ಇದು ಮೆಟ್ರೋ ಸ್ಟೇಷನು. ಬನಶಂಕರಿಂದ ಎಕ್ಕರೆ ಸಿಲ್ಕ್ ಬೋರ್ಡ್ ಆರಾಮಾಗಿ ಬಂದು ಇಲ್ಲಿ ಇಳಿಬೋದು. ಇನ್ನೊಂದು ವಾರ ವೆಯ್ಟ್ ಮಾಡಿ. ಸೊ ಈ ಫ್ಲೇವರ್ ಮೇಲೆ ನೀವು ಆರಾಮಾಗಿ ಹೋಗ್ಬೋದು, ಯಾವುದೇ ಟ್ರಾಫಿಕ್ ಸಮಸ್ಯೆ ಇಲ್ಲದೆ. ನೋಡಿ, ಹಿಂಗೆ ಹೋದರೆ ಆ ಕಡೆ ಸಿಲ್ಕ್ ಬೋರ್ಡ್ ನೀವು ಆರಾಮಾಗಿ ಆ ಕಡೆ ಹೋಗ್ಬೋದು, ವೈಟ್ ಫೀಲ್ಡ್ ಹೋಗೋ ಕಡೆ. ನೀವು ಯಾವಾಗಲೂ ಸಮಸ್ಯೆಯಿಂದ ಸಿಲ್ಕ್ ಬೋರ್ಡು ನೋಡಿ, ಈ ಜಾಗದಲ್ಲಿ ನಿಂತ್ಕೊಂಡ್ರೆ ಸಿಲ್ಕ್ ಬೋರ್ಡ್ ಎಷ್ಟು ತೊಂದರೆ ಆಗ್ತಾಯಿತ್ತು ನಿಮಗೆ ಜಾಮ್ ಈ ರೋಡಲ್ಲಿ. ಸೊ ಇನ್ನೊಂದು ವಾರ ನೀವು ಆರಾಮಾಗಿ ಈ ಫ್ಲೇವರ್ ಮೇಲೆ ಬರ್ಬೋದು. ನಾನೇ ಫಸ್ಟ್ ಅನಿಸುತ್ತೆ ಇಲ್ಲಿ ಬಂದಿರೋದು ಫ್ಲೇವರ್ ಮೇಲೆ. ಸೊ ಬೆಳಗ್ಗೆನೇ ಹಿಂಗೆ ಬಂದೆ ಒಂದು ಕೆಲಸದ ಮೇಲೆ. ಸೊ ಹಂಗೆ ಒಂದು ವಿಚಾರ, ಒಂದು ವೀಡಿಯೋ ಮಾಡೋಣ ಅಂತ. ನೋಡಿ, ಈ ಸಿಲ್ಕ್ ಬೋರ್ಡ್ ನಿಮಗೆ ಈ ಫ್ಲೇವರ್ ಓಪನ್ ಮಾಡಿಬಿಟ್ರೆ ಆ ಜಾಮೆಲ್ಲ ತುಂಬಾ ಕಮ್ಮಿ ಆಗುತ್ತೆ. ನೋಡಿ, ಇದು ಡಬಲ್ ಫ್ಲೇವರು. ಸೊ ಇಲ್ಲಿಂದ ನೀವು ಕೆಳಗಡೆಯಿಂದ ಬಂದರೆ ನೋಡಿ, ಇದು ಕೆಳಗಡೆ ಈ ರೋಡು ಅಂದರೆ ನಿಮ್ಗೆ ಅಲ್ಲಿ ಎಂಡಿಗೆ ಅಲ್ಲಿಂದ ಎಕ್ಕರೆ ನೀವು ಆ ಕಡೆ ಹೋಗ್ಬಿಟ್ಟು ಇಳ್ಕೊಬೋದು. ಆ ಜಾಮ್ ಸಿಗ್ನಲ್ಲೇ ಇರೋಲ್ಲ ನಿಮಗೆ. ಸೊ ಇದು ಒಂದು ವಾರದಲ್ಲಿ ನಿಮಗೆ ಕಂಪ್ಲೀಟ್ ಆಗುತ್ತೆ. ಇನ್ನೊಂದು ವಾರ ವೆಯ್ಟ್ ಮಾಡಿ, ಈ ಫ್ಲೇವರ್ ಮೇಲೆ ಆರಾಮಾಗಿ ಹೋಗಿ, ಸಮಸ್ಯೆ ಇರಲ್ಲ ಟ್ರಾಫಿಕ್, ಖುಷಿಯಾಗಿ ಹೋಗಿ. ನಮ್ಮ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಆಗುತ್ತೆ. ನೋಡಿ, ಇದು ಸಿಲ್ಕ್ ಬೋರ್ಡ್ ಫ್ಲೇವರು. ನೋಡಿ, ಹಿಂಗೆ ಹೋದರೆ ಈ ಕಡೆಯಿಂದ ಹೋದರೆ ನೀವು ಆ ಕಡೆ ಹೋಗ್ಬೋದು. ಆ ಸಿಲ್ಕ್ ಬೋರ್ಡ್ ಆ ವೈಟ್ ಫೀಲ್ಡ್ ಹೋಗ್ತೀವಲ್ಲ, ಆ ಕಡೆ ಹೋಗ್ಬೋದು ನೀವು. ವೈಟ್ ಫೀಲ್ಡು ಮತ್ತು ರೂಪನ ಅಗ್ರಹಾರ, ಇದು ಈ ಕ್ರಾಸ್ ಫ್ಲೇವರು. ಆ ಕಡೆ ಹೋದರೆ ರೂಪನ ಅಗ್ರಹಾರ, ಹಿಂಗೆ ಹೋದರೆ ನಿಮಗೆ ಸಿಲ್ಕ್ ಬೋರ್ಡು. ಸೊ ಒಂದು ವಾರ ವೆಯ್ಟ್ ಮಾಡಿ ಡಬಲ್ ಫ್ಲೇವರ್ ಮೇಲೆ ಬರೋಕ್ಕೆ. ಓಕೆ, ಬಾಯ್. ಓನ್ಲಿ ಒಂದೇ ಒಂದು ವಾರ ಅಷ್ಟೇ, ಬರೀ ಒಂದು ವಾರ ಕಾಮಗಾರಿ ಎಲ್ಲ ನಡೆಯುತ್ತೆ. Okay, bye.